ಇರೋದು ಇದು ನಿಮ್ಮ ಹಕ್ಕು, ಇದು ಸರ್ಕಾರ ಕೊಡ್ತಾ ಇರುವುದು ಅಲ್ಲ. ನೀವು ಆಗ್ಲೇ ಈ ದೇಶದಲ್ಲಿ ಹುಟ್ಟಿರುವುದಕ್ಕೆ, ಒಂದು ಹೆಣ್ಣಾಗಿ ಹುಟ್ಟಿರುವುದಕ್ಕೆ ನಿಮ್ಗೆ ಸಿಗಬೇಕಾಗಿರುವಂತದ್ದು ಇದು. ನಿಮ್ಗೆ ಕೊಡ್ತಾ ಇರೋದು ಅಂತಾನು ಇಮ್ಯಾಜಿನ್ ಮಾಡ್ಕೊಂಬೇಡಿ. ನೋಡಿ, ಒಬ್ಬ ಮಗ 2 ಲಕ್ಷ ಕೊಡ್ತಾನೆ ಅನ್ಕೊಳ್ಳಿ ಒಂದ್ ವರ್ಷದಲ್ಲಿ, ತಗೊಳಮ್ಮ ನಿನ್ಗೆ ಏನ್ ಬೇಕು ಯೋಚನೆ ಮಾಡ್ಬೇಡ, ನನ್ನ ಹತ್ರ ದುಡ್ಡಿದೆ ಅಂತ. ಅದಕ್ಕೂ ಇದು ನಂದೇ ಅಂತ ಸರ್ಕಾರ ಡೈರೆಕ್ಟ್ ಆಗಿ ಕೊಡ್ತಾ ಇದೆಯಲ್ಲ, ಅದಕ್ಕೂ ಡಿಫ್ರೆನ್ಸ್ ಐತೆ. ಬಡವ್ರ ಬೂಟ್ ಹಾಕಿ ನೀವು, ದುಡ್ಡು ಇರೋರ್ಗೆ ದುಡ್ಡು ಬರೋದಿದೆಯಲ್ಲ, ಅದೇ ದೊಡ್ಡ ಫ್ರೀಡಮ್, ಮಾನಸಿಕವಾದ ಫ್ರೀಡಮ್. ಅವನು 10 ಲಕ್ಷನೇ ಕೊಡ್ತಾ ಇರ್ಲಿ ಮಗ, ನಂದು ಒಂದ್ 2 ಲಕ್ಷ ಅದಲ್ಲ ಅನ್ಕತ್ತಳಲ್ಲ ಒಂದ್ ಹೆಣ್ಣು, ಅದು ಭಯಾನಕವಾದ ಮಾನಸಿಕ ಫ್ರೀಡಮ್. ಅವಳೇನು ತಕದೇನೆ ಇರ್ಲಿ ಸರ್, 5 ವರ್ಷ ಅವಳೇನು ತಗೊಳ್ಳೋದೇ ಬೇಡ, ಎಲ್ಲಾನು ಮಕ್ಳೇ ತಂದು ಕೊಡ್ತಾರೆ ಅಂದ್ರೂನು ಸಹ ಅವ್ರ ಬ್ಯಾಂಕಲ್ಲಿ ದುಡ್ಡಿದೆ ನಮ್ದು ಅನ್ನೋದಿದೆಯಲ್ಲ. ಫೈನಾನ್ಷಿಯಲ್ ಫ್ರೀಡಮ್ ಮಾತ್ರ ಅಲ್ಲ ಇದು, ಮಾನಸಿಕವಾದ ಫ್ರೀಡಮ್ ಸಿಗ್ತಾ ಇದೆ ಇಲ್ಲಿ. 1 ಲಕ್ಷ ಯಾವ ಮಗ ತಂದು ಕೊಡ್ತಾನೆ ಸರ್? ಸಾಫ್ಟ್ವೇರ್ ಇಂಜಿನಿಯರ್ ಅವರು 1 ಲಕ್ಷ ಕೊಡೋದಿಲ್ಲ ಈಗಿನ ಕಾಲದಲ್ಲಿ. ನಿಂಗೆ ಯಾಕೆ ದುಡ್ಡು ಅಂತಾನೆ. ಅವ್ರಿಗೆ ತರಕಾರಿ ತಾವು ಇಷ್ಟ ಬಂದು ತಕೊಂಡ್ರೆ ತಕೊಳ್ಳೋ ಫ್ರೀಡಮ್ ಇದ್ರು ಸಾಕು. ಬಳೆ ಅವ್ರ ಇಷ್ಟ ತಗೊಳ್ಳೋ, ಅವ್ರೇನ್ ಲಕ್ಷಾಂತರ ರೂಪಾಯಿ ಕೇಳ್ತಾ ಇರೋದಿಲ್ಲ, ಫ್ರೀಡಮ್ ಸಿಗ್ತಾ ಇರ್ತದಲ್ಲ, ಫಿನಾನ್ಷಿಯಲ್ ಫ್ರೀಡಮ್. ಅವ್ನು ಕೋಟಿ ಸಂಬಳ ಬರ್ತಾ ಇರ್ಲಿ ಮಗನ್ಗೆ, ಗಂಡ IAS officer ಆಗಿರ್ಲಿ, ಕೇಳ್ಬೇಕಲ್ಲ ಸರ್. ದಿನ ಬೆಳಿಗ್ಗೆ ಎದ್ದು ಅವ್ರಿಗೆ ಅಡ್ಗೆ ಹಾಕು, ಅವ್ರಿಗೆ ಅಡ್ಗೆ ಮಾಡಿಸಿ ಊಟ ಮಾಡಿ, ಆ ಮಕ್ಳು ತಿಕ್ಕ ಮುಖ ತೊಳೆದು ತೊಳೆದು ಬೆಳೆಸಿರ್ತಾರೆ. ತಿರ್ಗಾ ಅವ್ರ ತವಿ 250 ರೂಪಾಯಿ ಕೊಡಪ್ಪ ನಾಳೆ ತರಕಾರಿಗೆ ಅನ್ಬೇಕು. ಈಗ ಕೊಟ್ರೆ ಕೊಡು, ಬಿಟ್ರೆ ಬಿಡು, ನಾನೇ ಹಾಕ್ತಾ ಇರೋದ್ ನಿನ್ಗೆ ಊಟನ ಅಂತ ಹೇಳ್ಬೋದು.
ಇದು ಹೆಂಗ್ ಗೊತ್ತಾ, ಒಂದು ಹುಡುಗಿಗೆ ಸೈಕಲ್ ಕೊಟ್ಟಂಗೆ, ಒಂದು ಹುಡುಗಿಗೆ ಒಂದು ಸ್ಕೂಟಿ ಕೊಟ್ಟಂಗೆ, ಈ ವುಮೆನ್ಗೆ ಈ ಫೈನಾನ್ಷಿಯಲ್ ಫ್ರೀಡಮ್ ನಾವು ಕೊಟ್ಟ ತಕ್ಷಣ ಏನು ಖುಷಿ ಆಗ್ತಾರೆ ಅಂದ್ರೆ ಅವರು, ಅದು ನಾವು ಹೇಳಕ್ಕಾಗಲ್ಲ.
ನೋಡಿ, it is not only financial freedom. ಇದನ್ನೇ ನೀವು ಇನ್ನೂ ಗಂಭೀರವಾಗಿ ಯೋಚಿಸಿ.